ತಮಗೆಲ್ಲರಿಗೂ ಪ್ರಣಾಮಗಳು. ಇಂದು ಸುಖಾಸನವನ್ನು ಮಾಡೋಣ. ಸುಖಾಸನ ಬಹಳ ಸರಳವಾಗಿ ಈ ರೀತಿಯಾಗಿ ಕುಳಿತುಕೊಳ್ಳೋದು. ಇದು ಧ್ಯಾನಕ್ಕೆ ಬಹಳ ಉತ್ತಮವಾಗಿರುವಂಥದ್ದು ಮತ್ತು ಬೆನ್ನು ಕುತ್ತಿಗೆಯನ್ನು ನೇರಗೊಳಿಸ್ತದೆ. ಸಕಾರಾತ್ಮಕ ವಿಚಾರ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ನಕಾರಾತ್ಮಕ ವಿಚಾರವನ್ನು ದೂರ ಮಾಡ್ತದೆ. ಮನಸ್ಸಿಗೆ ಶಾಂತಿ, ಸಂತೃಪ್ತಿ, ಆನಂದ ದೊರಕ್ತದೆ. ಧ್ಯಾನಕ್ಕೆ ಕೊಡುವಾಗ ಭಾಳತ್ತು ಪದ್ಮಾಸನ, ಸಿದ್ಧಾಸನ, ಮತ್ತು ವಜ್ರಾಸನದಲ್ಲಿ ಕೂಡ್ಲಿಕ್ಕಾಗಲ್ಲ. ಸುಖಾಸನದಲ್ಲಿ ಬೇಕಾದಷ್ಟೊತ್ತು ಕೊಡ್ಬೋದು. ಇದು ಒಂದು ಪ್ರಕಾರ ಆದರೆ, ಇನ್ನೊಂದು ಪ್ರಕಾರ ಸರಳವಾಗಿ ಈ ರೀತಿಯಾಗಿ ಸುಖಾಸನದಲ್ಲಿ ಕುಳಿತುಕೊಳ್ಳೋದು. ಕುಳಿತುಕೊಂಡು ನಾವು ಬೇಕಾದಷ್ಟೊತ್ತು ಉಸಿರಾಟದ ಕಡೆ ಗಮನವನ್ನಿಟ್ಟು ಧ್ಯಾನ ಮಾಡೋದು. ಧ್ಯಾನ ಅಂದರೆ ಮನಸ್ಸನ್ನು ಕೇಂದ್ರೀಕೃತಗೊಳಿಸೋದು, ಮನಸ್ಸನ್ನು ಮಗ್ನಗೊಳಿಸೋದು, ಪರಮಾತ್ಮನಲ್ಲಿ ಲೀನ ಮಾಡೋದು. ಶರೀರ, ಮನಸ್ಸು, ಬುದ್ಧಿಗಳನ್ನು ಒಂದುಗೂಡಿಸಿ ಮಾಡುವುದೇ ಧ್ಯಾನ. ಧ್ಯಾನದಿಂದ ಅತೀಂದ್ರಿಯ ಶಕ್ತಿ, ವೈಶ್ವಿಕ ಶಕ್ತಿಯ ದರ್ಶನವಾಗ್ತದೆ. ಹೊಸ ಹೊಸ ಅನುಭವಗಳು ಪ್ರಾಪ್ತಿಯಾಗ್ತವೆ. ಅದಕ್ಕಾಗಿ ಧ್ಯಾನವನ್ನು ಮಾಡುವ ವಿಧಾನ ಸುಖಾಸನದಲ್ಲಿ ಬೇಕಾದವರು ಕುಳಿತುಕೊಂಡು ನಾವು ಧ್ಯಾನ ಬೇಕಾದಷ್ಟೊತ್ತು ಮಾಡಲಿಕ್ಕೆ ಸಾಧ್ಯ ಇದೆ. ಇದು ಸುಖಾಸನ. ಇನ್ನೊಂದು ಈ ರೀತಿಯಾಗಿ ಕುಳಿತುಕೊಂಡು ನಾವು ಧ್ಯಾನವನ್ನು ಮಾಡಲಿಕ್ಕೆ ಬರ್ತದೆ. ಪ್ರಣಾಮ. ಇದು ಧ್ಯಾನದ ವಿಧಾನ. ತಮಗೆಲ್ಲರಿಗೂ ಧನ್ಯವಾದ.